ಪಾಂಡವ ಪ್ರಾಣಿಪ್ರಿಯರು ಹಾಗೂ ಮಾಜಿ ಶಾಸಕರಾದ ಸಿ ಎಸ್ ಪುಟ್ಟರಾಜು ರವರ ಸಾರಥ್ಯದಲ್ಲಿ ಸ್ನೇಹಲೋಕ ಗ್ರೂಪ್ನ ಸದಸ್ಯರು ಹಾಗೂ ಸ್ನೇಹಿತರ ಸಹಯೋಗದೊಂದಿಗೆ ದಿವಂಗತ ಎಚ್ ಪಿ ಚೆಲುವರಾಜುರವರ ಸವಿನೆನಪಿಗಾಗಿ ಪ್ರಥಮ ಬಾರಿಗೆ ಪಾಂಡವ ಕ್ರೀಡಾಂಗಣದಲ್ಲಿ ರಾಜ್ಯಮಟ್ಟದ ಎಲ್ಲ ಸ್ಥಳೀಯ ಸ್ವಾನಗಳ ಪ್ರದರ್ಶನ ವಿಶೇಷವಾಗಿ ನೆರವೇರಿತು. ಜಿಲ್ಲೆಯಾದ್ಯಂತ ಮತ್ತು ಹೊರರಾಜ್ಯದಿಂದ ಆಗಮಿಸಿದ ಸ್ವಾನ ಪ್ರಿಯರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ನೆಚ್ಚಿನ ಸ್ವಾನಗಳನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕರಾದ ಸಿ ಎಸ್ ಪುಟ್ಟರಾಜು ರವರು, ನಿಯತ್ತಿಗೆ ಮತ್ತೊಂದು ಹೆಸರು ಸ್ವಾನ. ಹೆಸರಾಂತ ಟಾಟಾ ಕಂಪನಿಯಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಹಳ ಪ್ರೀತಿಪಟ್ಟು ಸಾಕಿದಂಥ ಸ್ವಾನಗಳು ಅವರು ಅಗಲಿದಂತಹ ಕ್ಷಣಗಳಲ್ಲಿ ಕಣ್ಣೀರು ಹಾಕಿದ್ದನ್ನು ನಾವು ನೋಡಿದ್ದೇವೆ. ನಾನು ಕೂಡ ನಮ್ಮ ಮನೆಯಲ್ಲಿ ಪ್ರೀತಿಯಿಂದ 3-4 ಸ್ವಾನಗಳನ್ನು ಸಾಕಿದ್ದು, ಬಹಳ ಪ್ರೀತಿಯಿಂದ ನಾನು ಬಂದಾಗ ನನ್ನನ್ನು ಸ್ವಾಗತಿಸುವುದು ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಇರುತ್ತದೆ ಎಂದು ತಮ್ಮ ಮನೆಯಲ್ಲಿ ಸಾಕಿದ್ದ ರಾಕಿ ಎಂಬ ಹೆಸರಿನ ಸ್ವಾನವನ್ನು ಇದೇ ವೇಳೆ ವೇದಿಕೆ ಮೇಲೆ ಎತ್ತುಕೊಂಡು ಮುದ್ದಾಡಿದರು. ಸುಮಾರು 40 ಬಗೆಯ 200ಕ್ಕೂ ಹೆಚ್ಚು ರಾಜ್ಯ ಮತ್ತು ಅಂತಾರಾಜ್ಯದಿಂದ ಆಗಮಿಸಿದ ಸ್ವಾನಗಳು ವೇದಿಕೆಯಲ್ಲಿ ಪ್ರದರ್ಶನಗೊಳ್ಳಲಿವೆ ಹಾಗೂ ಪ್ರದರ್ಶನಕ್ಕೆ ಬಂದಂತಹ ಸ್ವಾನಗಳಿಗೆ ನೆನಪಿನ ಕಾಣಿಕೆ, ಪ್ರಶಸ್ತಿ ಪತ್ರ ಹಾಗೂ ನಗದು ಬಹುಮಾನ ಕೊಡುವುದಾಗಿ ಈ ವೇಳೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕರಾದ ಸಿ ಶಿವಕುಮಾರ್, ಜೆಡಿಎಸ್ ಅಧ್ಯಕ್ಷ ಎಸ್ ಎ ಮಲ್ಲೇಶ್, ಎಚ್ ಪಿ ಚೆಲುವೇಗೌಡ, ಪುರಸಭಾ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮಿ, ಎಚ್ ಎನ್ ಮಂಜುನಾಥ್, ಸೋಮಶೇಖರ್, ಎಂ ಗಿರೀಶ್ ಹಾಗೂ ಸ್ನೇಹಲೋಕ ಗ್ರೂಪ್ನ ಸದಸ್ಯರಾದ ಎ ಕುಮಾರ್, ವೆಂಕಟೇಶ್, ಅಗ್ನಿ ಅಣ್ಣ ಇನ್ನಿತರರು ಭಾಗವಹಿಸಿದ್ದರು.
ಪುರಸಭೆ ಅಧ್ಯಕ್ಷರ ಹಾಗೂ ಪ್ರಸ್ತುತ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಸೋಮಶೇಖರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇದೆ. ತಾವೆಲ್ಲರೂ ಸಹ ಪ್ರೀತಿಪೂರ್ವಕವಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಈ ಯಶಸ್ಸನ್ನ ಕೋರ್ಬೇಕು ಅಂತೇಳಿ ತಮ್ಮೆಲ್ಲರೂ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ.
ನಮ್ಮ ತಾಲೂಕಿಗೆ ಮೊದಲ ಬಾರಿಗೆ ಈ ಒಂದು ಪ್ರದರ್ಶನಕ್ಕೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟು ತಮ್ಮ
ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನನ್ನೆಲ್ಲ ಚಲುವರಾಜು ಅವರೆಲ್ಲ ಆತ್ಮೀಯ ಗೆಳೆಯರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ಪುರಸಭಾಧ್ಯಕ್ಷರಾದಂಥ ಸಹೋದರಿ ಜ್ಯೋತಿ ಲಕ್ಷ್ಮಿ ಅವರು ವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹಿರಿಯರಾದಂಥ ಮಲ್ಲೇಶಣ್ಣವರು, PLD bank ಅಧ್ಯಕ್ಷರಾದಂಥ ಚೆಲುವೇಗೌಡರು, ಬಿಜೆಪಿ ಮುಖಂಡರಾದಂಥ ಮಂಜಣ್ಣವರು, ಹಿರಿಯ ಪುರಸಭಾ ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ರೀತಿಯಲ್ಲಿ ರಿಜಿಸ್ಟ್ರೇಷನ್ ಆಗಿದೆ.
ಇವತ್ತು ನಿಯತ್ತಿಗೆ ಇನ್ನೊಂದು ಹೆಸರೇ ಸ್ವಾನ. ಬಹುತೇಕ ಹಲವಾರು ಸನ್ನಿವೇಶಗಳನ್ನು ನೀವು ನೋಡಿದ್ದೀರಿ. ದೊಡ್ಡ ದೊಡ್ಡ ಟಾಟಾ ಅಂತ ಈ ದೇಶದಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸಿದಂತ ಒಬ್ಬ ಮಹಾನ್ ಪುರುಷ ಅವ್ರ ಅಗಲದಾಗ ಅವ್ರು ಸಾಕ್ತಂತ ಒಂದು ಸ್ವಾನ ಬಂದು ಅವರಿಗೆ ಮುತ್ತು ಕೊಡುವಂತ ಕೆಲಸ ಮಾಡುತ್ತೆ ಅಂದ್ರೆ ಅದಕ್ಕಿಂತ ಬೇರೊಂದಿಲ್ಲ. ಇವತ್ತು ನಾವು ಸಹ ಇವತ್ತು ಅಮೆರಿಕ ದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಎಷ್ಟು ಮಟ್ಟಿಗೆ ಸ್ವಾನಗಳನ್ನ ಸಾಕಿದರೆ ನೋಡ್ಕೋತಾರೆ ಅಂತ ಹೇಳಿದ್ರೆ, ಬಹುತೇಕ ಮನುಷ್ಯರಿಗಿಂತ ಸ್ವಾನವಾಗಿ ಶ್ರೀಮಂತರ ಮನೆ ಹುಟ್ಟುಬಿಟ್ರೆ ಅದಕ್ಕಿಂತ ನೆಮ್ಮದಿ ಬೇರೆ ಇಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ನಮ್ಮ ಮತ್ತಿಕೆರೆ ಜಯರಾಮ್ ಅವರ ಮನೆ ಒಂದು ಹೆಣ್ಣು ಸ್ವಾನವನ್ನು ಸಾಕಿದ್ದಾರೆ. ಅದಕ್ಕೆ 5 ಮರಿಗಳನ್ನು ಹಾಕ್ತು ಕಳೆದ 10 ತಿಂಗಳ ಹಿಂದೆ. 4 ಹೆಣ್ಣು ಮರಿ, ಇದೊಂದು ಗಂಡು ಮರಿಯನ್ನು ಹಾಕಿ ನನ್ನ ಕಳೆದ ಅಕ್ಟೋಬರ್ನಲ್ಲಿ ನನ್ನ ಹುಟ್ಟ ಹಬ್ಬದ ದಿನ ತಂದು ನನಗೆ ಗಿಫ್ಟ್ ಕೊಟ್ಟರು. ಬಹುತೇಕ ಅದು ಈಗ 9 ತಿಂಗಳು ರಾಕಿ, ಪ್ರೀತಿಗೆ ಸುಬ್ಬ ಅಂತೀವಿ, ಸುಬ್ಬಿ ಅಂತೇಳಿ ನನ್ನ ಮಗ ಮೈಸೂರಲ್ಲಿ ಸಾಕಿದ್ದಾನೆ. ಅದ್ರ ಜೊತೆಗೆ ಬೈರ ಇದೆ ಮನೆಯಲ್ಲಿ, ಹಾಗೆ ಸಿಂಬಿ ಇದ್ದಾಳೆ. ಇವರೆಲ್ಲ ನಾವೆಲ್ಲ ಮೋಸ್ಟ್ಲಿ ಕಾಂಪಿಟೇಷನ್ ಅಂತ ಅನ್ಕೊಂಡು ನಾನು ಕರ್ಕೊ ಬರ್ಲಿಲ್ಲ. ಸೋಗಾಗಿದ್ರೆ ಸ್ವಲ್ಪ ರ್ಯಾಸು ನಮ್ಮ ಬೈರ, ಆ ಕಾರಣದಿಂದನೂ ಬೇಡ ಅಂತೇಳಿ ಇವತ್ತು ಎಷ್ಟು ಮಟ್ಟಿಗೆ ಅಂದ್ರೆ ದಿನಕ್ಕೊಂದ್ಸಲ ವಿಡಿಯೋ ಕಾಲ್ ಮಾಡಿ ನೋಡ್ಬೇಕು, ಅಷ್ಟೊಂದು ಆತ್ಮೀಯತೆ ಬೆಳೆದೋಗಿದೆ ನಮ್ಮ ರಾಕಿ ಜೊತೆ. ಇವತ್ತು ಅವನು ಅಷ್ಟೇ, ನಾವು ಅಲ್ಲಿ ಮನೆಗೆ ಹೋದ್ರೆ ಬಂದು ತೊಡೆ ಮೇಲೆ ಕೂತ್ಕೋಬೇಕು, ನಮ್ಮ ಕೈಯಿಂದನೇ ಬಿಸ್ಕೆಟ್ ತಿನ್ಬೇಕು, ಊಟ ಮಾಡ್ಬೇಕು. ಅಷ್ಟು ಮಟ್ಟಿಗೆ ಇವತ್ತು ಒಂದ್ ರೀತಿ ಅವಿನಾಭಾವ ಸಂಬಂಧದ ರೀತಿ ಬೆರ್ತೋಯ್ತೀವಿ. ಇವತ್ತು ನೋಡಿ ಎಷ್ಟು ಪ್ರೀತಿಯಿಂದ ಮನೆ ಮಕ್ಕಳಿಗಿಂತಲೂ ಮಿಗಿಲಾಗಿ ಅವ್ರನ್ನ ರೆಡಿ ಮಾಡ್ಕೊಂಡು ಇವತ್ತು ಅಲ್ಲಿ ಆಗಿ ನಮ್ಮೆಲ್ಲ ಯೂತ್ ಮಿತ್ರರು, ಇಲ್ಲಿ ನಮ್ಮ ಕಾಳೆನಹಳ್ಳಿಯ ಯೋಗೀಶ್ ಅವರು ನಮ್ಮ ರಾಗಿಮುದ್ದನಹಳ್ಳಿ ಅಳಿಯಂದ್ರು. ಅವರ ಶ್ರೀಮತಿಯವರಿಗೆ ಆರೋಗ್ಯದ ತೊಂದರೆ ಆದಾಗ ಒಬ್ಬ ತಾಯಿಯಾಗಿ ಒಬ್ಬ ತಂದೆಯಾಗಿ ಆ ಹೆಣ್ಣು ಮಗಳನ್ನ ಅವ್ರ ಶ್ರೀಮತಿಯವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡು ಅಂತ ಹೇಳಿದ್ರೆ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೋಸ್ಕರ ಒಂದು ಚಿಕ್ಕ ತೋಟವನ್ನು ರೆಡಿ ಮಾಡಿ ಹಲವಾರು ರೀತಿಯ ಪ್ರಾಣಿಗಳನ್ನ ಅಲ್ಲಿ ತಂದಿಟ್ಟು ವಿಶೇಷವಾಗಿ ಶ್ವಾನಗಳನ್ನ ಸಾಕೋದ್ರ ಮುಖಾಂತರ ಒಂದು ವಿಶೇಷವಾದಂತ ರೀತಿಯಲ್ಲಿ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ಹತ್ರದಿಂದ ಕಂಡಿದ್ದೇನೆ. ಅವ್ರ ನೇತೃತ್ವದಲ್ಲಿ ಎಲ್ಲ ಸ್ನೇಹಿತರು ಬಂದು ಇದೊಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಬೇಕು ಅಂತ ಹೇಳಿದಾಗ ನಿಜವಾಗ್ಲೂ ನನಗೆ ಬಹಳ ಸಂತೋಷ ಆಯಿತು. ಮನುಷ್ಯರು ಮಾಡ್ತಾನೆ ಇರ್ತೀವಿ, ಇಲ್ಲಿ ತಿಂದು ಅಲ್ಲೇ ಅಲ್ಲಿ ಗೇಟ್ಗೆ ಹೋಗುವಷ್ಟರಲ್ಲೇ ಏ ಬಿಡ್ಲಾ ಇವ್ರ ಅಪ್ಪನ ಮನೇಲಿ ಮಾಡ್ಲಾ ಮಾಡೋದ್ ನಾನು ಮಟ್ಟಕ್ಕೆ ಮಾತಾಡುವಂತ ಸನ್ನಿವೇಶಗಳನ್ನ ನಾವು ನೋಡ್ತೀವಿ. ಆದ್ರೆ ನಿಯತ್ತಿಗೆ ಇನ್ನೊಂದು ಹೆಸರಿರ್ತಕ್ಕಂಥದ್ದೇ ಸ್ವಾನ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥೈಸ್ಕೊಂಡಿದ್ದೀವಿ. ಅದ್ರ ಜೊತೆ ಆತ್ಮೀಯತೆ ಇದ್ರೆ ಬಹುತೇಕ ನಮ್ಮ ಆಯುಸ್ಸು ಜಾಸ್ತಿ ಆಗುತ್ತೆ, ನಮ್ಮ ಬದುಕು ಚೆನ್ನಾಗಾಗುತ್ತೆ, ದೇವರು ಸಹ ಮೆಚ್ಚುತ್ತಾನೆ ಅನ್ನೋ ಒಂದು ಕಾರಣದಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಇವತ್ತು ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೀವಿ. ದಯಮಾಡಿ ದೂರದ ಊರುಗಳಿಂದ ಬಂದಿರತಕ್ಕಂಥ
ಕೊಟ್ಟಿರುವಂತಹ ಚೆಲುವಣ್ಣವ್ರನ್ನ ನಾವು ನೆನೆಸ್ಕೊಂಡು ಅವರ ಸವಿ ನೆನಪವಾಗಿ ಕಾರ್ಯಕ್ರಮಕ್ಕೆ ಈ ಒಂದು ಶ್ವಾನ ಪ್ರದರ್ಶನ ಯಶಸ್ವಿ.
ಗೀಯ ಗೀಯ ಗಿಯ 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 ಗಿಯಗ ನಿನ್ನ ನೋಡಲು ಬಂದೇವ ಗೀಗಿ, ನಿನ್ನ ನೋಡಲು ಬಂದೇವ ಗೀಗಿ, ನಿನ್ನ ನೆನೆಯಲು ಬಂದೇವ ಗೀಗಿ. ಬಂದ ಕಷ್ಟ ಮಾಯವಾಗಿ ಮಾಯವಾಗಿ ಹೋಗಲಪ್ಪ ದೂರವಾಗಿ. ಗಿಡ ಗೀಯ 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 ಗೀಯಗ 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 ಗೀಯ ಗೀಯಗ. ನಮ್ಮೂರ ಗಣಪಂಗೆ ಆರು ಆರು ಅಡಿಕೆ ಪ್ರಣಯ ಜಗೀಗಿ. ನಮ್ಮೂರ ಕವಿಜಲೆ ನೆಲ ಗಟ್ಟೆ ಬೆಲ್ಲ ಖರ್ಚು ನಿಮಗೆ. ಗಿಡ ನಂಗ ಸುಕ್ಕ ಹೋಗೋಣಪ್ಪ. ಗೀಯ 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 ಗೀಯಗ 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 ಗೀಯ ಗೀಯಗ.
ಈ ಒಂದು ಶ್ವಾನ ಪ್ರದರ್ಶನ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಕಾರ್ಯಕ್ರಮಕ್ಕೆ ಗಣಪನ ಪ್ರಾರ್ಥನೆಯೊಂದಿಗೆ ಚಾಲನೆ ಕೊಟ್ಟ ಚಿಕ್ಕ ಮಕ್ಕಳಿಗೆ ನಿಮ್ಮೆಲ್ಲರ ಈ ಕಾರ್ಯಕ್ರಮದ ನಂತರ ವೇದಿಕೆ ಮೇಲಿನ ಅತಿಥಿ ಅಭ್ಯಾಗತರನ್ನ ಸ್ವಾಗತಿಸಲಿದ್ದಾರೆ.
ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಏನು ಇವತ್ತು ಶ್ವಾನಕ್ಕೂ ಮತ್ತೆ ನಮಗೆ ಏನು ಸಂಬಂಧ ಐತಿ ಅಂತೇಳಿ ಪುಟ್ಟರಾಜಣ್ಣವ್ರು ಹೇಳಿದ್ರು. ಮಹಾಭಾರತದಲ್ಲಿ ಕೊನೆಯಲ್ಲಿ ಪಾಂಡವರು ಅವರು ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಕೊನೆಯಲ್ಲೂ ನಿಜವಾಗ್ಲೂ ಪಾಂಡವಪುರದಲ್ಲಿ ಯಾರು ಮಾಡಿರ್ಲಿಲ್ಲ. ಇಲ್ಲಿ ಮಾಡಬೇಕು ಅಂತ ಹೊರಟಾಗ ಇವತ್ತು ಇಲ್ಲಿ ಇಲ್ಲಿ ಇದೇ ಆದಂಥ ಸಹಕಾರನ ಗೊತ್ತಾಗುತ್ತೆ. ಇದು ಅವ್ರಿಗೆ ಈ ಒಂದು ಅವರ ಸಾಕಿದಂಥವ್ರಿಗೆ ಗೊತ್ತು ಅದ್ರ ಬಗ್ಗೆ ಏನೇನು ಅವರ ಅದ್ರ ನಡವಳಿಕೆಗಳು, ಅದ್ರ ಪ್ರೀತಿ ವಿಶ್ವಾಸ ನಾವು ಕೇಳ್ಕೊಂಡಿದೀವಿ ಅಷ್ಟೇ. ಆದ್ರೆ ಸಾಕಿರೋರ್ಗೆ ಗೊತ್ತು ಅದ್ರ ಅಭಿಮಾನಗಳು, ಅದು ಮತ್ತೊಂದು ಮತ್ತೊಂದು. ಮತ್ತೆ ವಾಸನೆಯಲ್ಲಿ ಇವತ್ತು ಯಾವುದೇ ತರದಾದಂಥ ಇಂಟೆಲಿಜೆನ್ಸ್ ಅಲ್ಲಿ ಮುಖ್ಯವಾಗಿ ಮಾಡ್ತಕ್ಕಂಥದ್ದು ಅಂದ್ರೆ ನಾಯಿನೇ ಅದನ್ನ ಅವ್ರು ಇಟ್ಕೊಂಡಿರ್ತಕ್ಕಂಥದ್ದು. ಇಂಥ ಒಂದು ಕಾರ್ಯಕ್ರಮ ಈ ಸ್ವಾನ ಇರ್ಲಿ, ಅದು ನಿಯತ್ಗೂ ಸಹ ಅದೇ ಹೆಸರು, ಬೇರೆದಕ್ಕೂ ಸಹ ಅದೇ ಹೆಸರು. ಅದರಿಂದ ಅಂತ ಒಂದು ಸ್ವಾನನ ಕಾರ್ಯಕ್ರಮ ಇವತ್ತು ಮಾಡಿದ್ದಾರೆ. ಈ ಕರೆಸಿ ಮಾತಾಡೋಕೆ ಅವಕಾಶ ಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಪೆಟ್ ಲವರ್ಸ್ಗೆ ಮತ್ತು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದು ಇವತ್ತು ದಿಢೀರಂತ ನನ್ನ ಅಧ್ಯಕ್ಷ ಈ ಒಂದು ಸಭೆಗೆ ಅಧ್ಯಕ್ಷತೆಯನ್ನು ವಹಿಸ್ಲಿಕ್ಕೆ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಎಲ್ಲ ಸಾವಧಾನದಿಂದ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ಕೇಳ್ಕೊತೀನಿ.
ಶ್ರೀಮತಿ ಜ್ಯೋತಿಲಕ್ಷ್ಮಿ ಅವರಿಗೆ ಧನ್ಯವಾದಗಳು. ಈ ಒಂದು ಸಮಾರಂಭದಲ್ಲಿ ಆಗಮಿಸಿ ಇದರ ಉದ್ಘಾಟನೆ ಯಶಸ್ವಿ ಪ್ರದರ್ಶನವನ್ನು ಉದ್ಘಾಟನೆ ಮಾಡಿದಂತ ಸನ್ಮಾನ್ಯ ಮಾಜಿ ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ನೋಡ್ತಾ ಇದ್ದಾರೆ. ಅವರು ಸಹ ಸಾಕಿದಂತಹ ಶ್ವಾನವನ್ನ ಪ್ರದರ್ಶನಕ್ಕೆ ಕರೆಸಿದ್ದಾರೆ. ಹಾಗಾಗಿ ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಈ ಕಾರ್ಯಕ್ರಮದ ತೀರ್ಪುಗಾರರಿಗೆ ಆಗಮಿಸಿರ್ತಕ್ಕಂಥವ್ರು ಸಹ ಈಗಾಗಲೇ ರೆಡಿ ಇದ್ದಾರೆ. ಅವರಿಗೂ ಸಹ ನಾನು ವೇದಿಕೆ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಸಹಪಾಠಿಯವರು ಮುಂದುವರಿಸಬೇಕು ಅಂತ ಹೇಳಿ ಮನವಿ ಮಾಡ್ತಾರೆ.
ಇರುವಂತವರು ದಯವಿಟ್ಟು ಇದ್ದೀವಿ.
ಹಿಂದಕ್ಕೆ ಬರ್ಬೇ.
ಶ್ವಾನ ಮಾಲೀಕರಲ್ಲಿ ವಿನಂತಿ, ಮೊದಲಿಗೆ ಶೋ ಆಗ್ತಾ ಇರುವ ಮುದೋಳ.
Dear dog owners, we hereby requested the first breed which is going to be exhibit, Mudhol, the Indian breed Mudhol dog.
ಪ್ರದರ್ಶನವನ್ನ ಮಾಡಬಹುದು. ಈ ಒಂದು ಶ್ವಾನ ಪ್ರದರ್ಶನದ ಬಹುಮಾನ ಪ್ರಾಯೋಜಕರಾಗಿರುವಂತಹ ಶ್ರೀ ಸಿ ಶಿವಕುಮಾರ್ ಅವರು, ಮನ್ಮು ನಿರ್ದೇಶಕರು, ಮಂಡ್ಯ. ಎಲ್ಲಿ ಒಂದು ಜೋರಾದ ಚಪ್ಪಾಳೆ ಹಾಕೋದ್ರ ಮೂಲಕ ಈ ಒಂದು ಕಾರ್ಯಕ್ರಮದ ಶ್ವಾನಗಳಿಗೆ ಬಹುಮಾನವನ್ನ ಇವರು. ಸ್ಪಾಟ್ ಎಂಟ್ರಿ ಈಗ ಕ್ಲೋಸ್ ಆಗಿದೆ. ಈ ಮುಂದೆಯೇ ಆನ್ಲೈನ್ ಎಂಟ್ರಿ ಮಾಡುವವರು ಯಾರು?
ಈಗ ಭಾರತೀಯ ಸೇನೆ ಕೂಡ ಮುಧೋಲ್ ನಾಯಿಯನ್ನು ನಿಗಾ ಮತ್ತು ಪೆಟ್ರೋಲ್ ಕಾರ್ಯಕ್ರಮಗಳಿಗೆ ಬಳಸುತ್ತಿದೆ. ಗ್ರಾಮೀಣ ಪ್ರದೇಶದಲ್ಲಿ ಇದು ಗೃಹ ರಕ್ಷಣಾ ನಾಯಿ ಹಾಗೆಯೇ ಪ್ರಸಿದ್ಧಿಯಾಗಿದೆ.
ಇದು ನಮ್ಮದೇ ಕರ್ನಾಟಕ ಜಿಲ್ಲೆಯ
ಹೆಂಗ್ ಹೋಯ್ತಂಗ್ ಹೋಯ್ತಂಗ.
Saint Bernard 154 180 153.
ಈಗ ಪ್ರದರ್ಶನವಾಗುವ
Saint Bernard exhibit number 154 180 153. Wow, what a craze.
Pandava ಈಗ ಯಾವ ತರ ನೀವು ಕೂಗಿದ್ರಿ, ಚಪ್ಪಾಳೆ ಹಾಕಿದ್ರಿ, ಹಾಗೆ ಪ್ರತಿಯೊಂದು ಶ್ವಾನಕ್ಕೂ ನೀವು ಪ್ರೋತ್ಸಾಹ ಕೊಡ್ಬೇಕು. ಇದ್ಯಾವುದು ನಮ್ ತಾಲೂಕು.
ಮುಂದಿನ ಸಿದ್ಧತೆಗಾಗಿ ಕ್ಯಾರವನ್ ಹೌಂಡ್. ಮುಂದಿನ ಸಿದ್ಧತೆಗಾಗಿ ಕ್ಯಾರವನ್ ಹೌಂಡ್.